ಫ್ರೆಂಡ್ಸ್, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ, ಇದು ಮಂತ್ರಾಲಯ ಬಸವ ಕಲ್ಯಾಣ ವಯಾ ದೇವದುರ್ಗ, ಶಾಪುರ್, ಕಲಬುರಗಿ, ಹುಮ್ನಾಬಾದ್, ಬಸವ ಕಲ್ಯಾಣ, ಲಿಂಗಸೂರು ಡಿಪೋ ಗಾಡಿ, ರಾಯಚೂರು ಡಿವಿಷನ್ ಲಿಂಗಸೂರು ಡಿಪೋ, KA 36 F 1706 ಗಾಡಿ ನಂಬರ್. ಅದ್ರ ಪಕ್ಕದಾಗಿರೋದು ಬಂದ್ಬಿಟ್ಟು ಕಲಬುರಗಿ ಹೈದರಾಬಾದ್, KA 32 F 2321, Kalaburagi third depot ಗಾಡಿ, ಕಲಬುರಗಿ ಹೈದರಾಬಾದು, ಹುಮ್ನಾಬಾದ್ ಜಹೀರಾಬಾದ್ ಸಂಗಾರೆಡ್ಡಿ ಗಾಡಿ ಹೋಗ್ತಾ ಇದೆ ಆಲ್ರೆಡಿ. ಮೋಸ್ಟ್ಲಿ ಅದು ಬಿಜಾಪುರ ಇರ್ಬೇಕು ಗಾಡಿ, ಕಲಬುರಗಿ ಬಿಜಾಪುರ ಗಾಡಿ ಅದು. ಇನ್ನು ಶಿವಮೊಗ್ಗ ಗಾಡಿ ಇನ್ನು ನಾನೇ ಸ್ಲೀಪರ್ ಕೋಚ್ ಇಲ್ಲೇ ಇದೆ ಗಾಡಿ, ಹೋಗಿಲ್ಲ. ಅದರ ಪಕ್ಕದ ದಾವಣಗೆರೆನೂ ಇಲ್ಲೇ ಇದೆ ಗಾಡಿ. ಅಲ್ಲಿ ಆ ಕಡೆ ಲಾಸ್ಟ್ ಗಾಡಿ ಕಲಬುರಗಿ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಗಾಡಿ, KA 35 F 445. ವಯ ಬಂದ್ಬಿಟ್ಟು ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಸಿನ್ನೂರು, ಕಾರಟಗಿ, ಗಂಗಾವತಿ, ಕಂಪ್ಲಿ, ಹೊಸಪೇಟೆ, ಮರಿಯಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ ಗಾಡಿ, KA 35 F 445, Hosapete ವಿಭಾಗ, ಹಗರಿಬೊಮ್ಮನಹಳ್ಳಿ ಡಿಪೋ. ಇಲ್ಲಿ ಮುಂದೆ ಜೇವರ್ಗಿ ಡಿಪೋ ಗಾಡಿ, KA 32 F 2676, Kalaburagi Shahapur via Jevargi B6 ಗಾಡಿ, KA 32 F 2676, Kalaburagi second division Jevargi depot ಗಾಡಿ. ಫ್ರೆಂಡ್ಸ್, ಇಲ್ಲಿರೋ ನೋಡಿ ಕಲಬುರಗಿ ಲಿಂಗಸೂರು ಕೊಪ್ಪಳ ಲಿಂಗಸೂರು ಡಿಪೋ ಗಾಡಿ, ಕಲಬುರಗಿ ಜೇವರ್ಗಿ ಶಾಪುರ್ ಸುರ್ಪುರ್ ಲಿಂಗಸೂರು ಮುದ್ಗಲ್ ತಾವರಗೆರೆ ಕುಷ್ಟಗಿ ಕೊಪ್ಪಳ, KA 36 F 1426, Raichur ವಿಭಾಗ ಲಿಂಗಸೂರು ಡಿಪೋ ಗಾಡಿ. ಇಲ್ಲಿ ನೋಡಿ, ಇದು BS3 ಗಾಡಿ, ಕಾಳಗಿ ಡಿಪೋ ಗಾಡಿ, ಚಿತ್ತಾಪುರ್ ಕಲಬುರಗಿ ಬಿಜಾಪುರ ಗಾಡಿ ಓಡ್ತಾ ಇರೋದು. ಚಿತ್ತಾಪುರ್ ಕಾಳಗಿ ಕಲಬುರಗಿ ಜೇವರ್ಗಿ ಸಿಂದಗಿ ದೇವರಹಿಪ್ಪರಗಿ ಬಿಜಾಪುರ್ BS3 ಗಾಡಿ, KA 32 F 2059, Kalagi depot ಗಾಡಿ. ಅದ್ರ ಪಕ್ಕದಾಗಿರೋ ಗಾಡಿ ಬಂದ್ಬಿಟ್ಟು BS6 ಗಾಡಿ, ಮುದ್ದೇಬಿಹಾಳ್ ಬಿಜಾಪುರ್ ಕಲಬುರಗಿ ವಯಾ ಬಸವನ ಬಾಗೇವಾಡಿ ಬಿಜಾಪುರ್ ದೇವರಹಿಪ್ಪರಗಿ ಸಿಂದಗಿ ಜೇವರ್ಗಿ ಕಲಬುರಗಿ, ಬಿಜಾಪುರ ವಿಭಾಗ ಮುದ್ದೇಬಿಹಾಳ್ ಡಿಪೋ, KA 28 F 2527 ಗಾಡಿ ನಂಬರ್. ಫ್ರೆಂಡ್ಸ್, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ ಪೇಟ ಶಿರೂರು ಬಂದ್ಬಿಟ್ಟು ಇದು Kalaburagi second depot rural service ಗಾಡಿ, ನಂದೂರು ಮುಗಳನಾಗಾಂವ್ ಅಂತೇಳಿ, KA 32 F 2075 ಗಾಡಿ, Kalaburagi second depot second division. ಇಲ್ಲಿರೋ ಗಾಡಿ ಅಫ್ಜಲ್ಪುರ ಡಿಪೋ ಗಾಡಿ, ಅಫ್ಜಲ್ಪುರ ಕಲಬುರಗಿ ವಯ ಬಂದ್ಬಿಟ್ಟು ರೂರಲ್ ಸಾರಿಗೆ ಇದು. ಅಫ್ಜಲ್ಪುರ ಡಿಪೋ ಗಾಡಿ, K 32 F 2169 ಗಾಡಿ ನಂಬರ್. ಅದ್ರ ಪಕ್ಕದ ಬಂದ್ಬಿಟ್ಟು K 37 F 466 ಗಾಡಿ ನಂಬರು. ಕೊಪ್ಪಳ ಡಿವಿಷನ್ ಗಾಡಿ ಇದು. ಆದರೂ ಕೊಪ್ಪಳ ಸೆಕೆಂಡ್ ಡಿವಿಷನ್ ಗಾಡಿ, ಸಾರಿ, kalaburgi ಸೆಕೆಂಡ್ ಡಿಪೋ ಗಾಡಿ. Kalaburagi Bidanur Basanal via Kolur Gabburke Aravalli. Friends ನೋಡಿ, ಇದು ಬಳ್ಳಾರಿ kalaburgi Ballari ಬಂದ್ಬಿಟ್ಟು Jevargi Shahapur Shinnur Shivamogga non AC sleeper ಗಾಡಿ. ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ, K 35 F 216. ಇವಾಗ ಇನ್ನೊಂದು 10 ನಿಮಿಷದಲ್ಲಿ ಬಿಡುತ್ತಾನೆ ಇಲ್ಲಿಂದ non AC sleeper coach. Next ಬಂದ್ಬಿಟ್ಟು kalaburagi Davanagere ನೋಡಿ, ಇದು ಎರಡನೇ ಗಾಡಿ ಹೋಗ್ತಾ ಇರೋದು. ಆಲ್ರೆಡಿ ಸ್ಲೀಪರ್ ಗಾಡಿನೇ ಮೂರನೇ ಗಾಡಿ ಟೋಟಲ್ ಆಗಿ. ಆಲ್ರೆಡಿ ಒಂದು ಇವ್ರದೇ ಒಂದು ಸ್ಲೀಪರ್ ಹೋಗಿದೆ, ಮತ್ತು ಅದಾಗಿಂದ kalaburagi ಇದು ದಾವಣಗೆರೆ ಡಿಪೋದು ಪಲ್ಲಕ್ಕಿ ಗಾಡಿ ಹೋಗಿದೆ. ಅದಾಗಿಂದ ಇವ್ರದ್ದು ಮತ್ತೆ ಒಂದು ಮೂರನೇ ಗಾಡಿ ಇವಾಗ kalaburagi ಗಾಡಿ ಟೋಟಲ್. K 32 2381 Kalaburagi Davanagere 21, 9 ಗಂಟೆಗೆ ಬಿಡ್ತಾನೆ ಇಲ್ಲಿಂದ. ದಾವಣಗೆರೆ ಎಷ್ಟು ಗಂಟೆಗೆ ರೀಚ್ ಆಗ್ತಾನೆ ಗೊತ್ತಿಲ್ಲ. Via Jevargi Shahapur Surapur Lingsugur Sinnur Gangavathi Hosapete Harihara. Bhalki Kalaburagi Ballari via Humnabad Kalaburagi Shahapur Surapur Lingsugur Sinnur Siruguppa Ballari. Bidar division Bhalki depot, K 38 F 1252 ಗಾಡಿ ನಂಬರ್, ನೈಟ್ ಸರ್ವಿಸ್. ಇಲ್ಲ ಹುಬ್ಳಿ ಡಿವಿಷನ್ ಗಾಡಿ, ಹುಬ್ಳಿ ಗ್ರಾಮಾಂತರ ಥರ್ಡ್ ಗಾಡಿ, K 63 F 109 Kalaburagi Hubli ಗಾಡಿ. ಇವಾಗ ಬಿಡ್ತಾ ಇರೋದು ಗಾಡಿ ಇಲ್ಲಿಂದ. ವಯ ಬಂದ್ಬಿಟ್ಟು Jevargi Shahapur Surapur Lingsugur Kushtagi Gadag Hubli, non AC sleeper coach ಗಾಡಿ ಬಂದ್ಬಿಟ್ಟು Kalaburagi Belagavi Chikkodi Kalaburagi second depot ಗಾಡಿ, via Sindagi Devaragipurgi Vijayapura Jamkhandi Mudhol Lokapur Belagavi Chikkodi. Kalaburagi second depot, K 32 F 2396. Bidar Kalaburagi non stop ಗಾಡಿ, ಕಂಡಕ್ಟರ್ ಲೆಸ್ ಅಂತೇಳಿ ಬೋರ್ಡ್ ಇರೋದು. ವಯಾ ಬಂದ್ಬಿಟ್ಟು ಹುಮ್ನಾಬಾದ್, K 38 F 1260 Bidar first depot Bidar division ಗಾಡಿ. BS6 ಗಾಡಿ ನೋಡಿ, 1261 ಗಾಡಿ ನಂಬರ್.
Kalaburagi Sedam via Malkhed, KA 32 F 2178, Kalaburagi first depot ಗಾಡಿ. ಆಮೇಲೆ ಅಲ್ಲಿ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ ಪುಣೆ, ಸೊಲ್ಲಾಪುರ್ ಪುಣೆ, ಆಳಂದ ಅಕ್ಕಲಕೋಟೆ, ಸೊಲ್ಲಾಪುರ್ ಪುಣೆ, ಕಲಬುರಗಿ ಥರ್ಡ್ ಡಿಪೋ ಗಾಡಿ, KA 32 F 2356. Kalaburagi Solapur Pune, Aland Akkalkot, Hindupur, Solapur Pune. ಅಲ್ಲ ಆ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ ಅಫ್ಜಲ್ಪುರ ಕಲಬುರಗಿ ನಾನ್ ಸ್ಟಾಪ್ ಗಾಡಿ, KA 32 F 2637, Afzalpur. ಅದ್ರ ಪಕ್ಕ ಇರೋದು ಬಂದ್ಬಿಟ್ಟು ಆಳಂದ ಗಾಡಿ, KA 32 F 2339, Kalaburagi Aland. ಇಲ್ಲಿ BS6 ಗಾಡಿ ಇದೆ, ಆಳಂದ ಡಿಪೋ ಗಾಡಿ, KA 32 F 2693. Board ತೆಗೆದಾಕಿದ್ದಾರೆ. ಅದು ಆಳಂದ ನಾನ್ ಸ್ಟಾಪ್ ಗಾಡಿ, ಕಲಬುರಗಿ ಆಳಂದ ನಾನ್ ಸ್ಟಾಪ್ ಗಾಡಿ, Aland depot, Kalaburagi second division, BS6 ಗಾಡಿ, ಆಳಂದ ಕಣ. ಇಲ್ಲಿ ಆಳಂದ ಕಲಬುರಗಿ ಇದನ್ನು ಎಲ್ಲ ನೈಟ್ ಸರ್ವಿಸ್ ಗಾಡಿಗಳು ಎಲ್ಲ. KA 32 F 2436, Aland depot, BS4.